ಬೆಂಗಳೂರಿನ ತ್ಯಾಜ್ಯ ನಿರ್ವಹಣೆಯ ಗ್ರೀನ್ ಚಾಂಪಿಯನ್ಗಳಿಗೆ ಐಟಿಸಿ ವಾವ್ ಗೌರವ. ಐಟಿಸಿಯ ಪ್ರಮುಖ ಘನ ತ್ಯಾಜ್ಯ ನಿರ್ವಹಣಾ ಯೋಜನೆಯಾದ Well Being Out of Waste ಅಡಿಯಲ್ಲಿ ಆಯೋಜಿಸಲಾದ ವಾರ್ಷಿಕ ಪ್ರಶಸ್ತಿ ಪ್ರದಾನ ಸಮಾರಂಭ. ಇಂಟರ್ ಸ್ಕೂಲ್ ರಿಸೈಕ್ಲಿಂಗ್ ಚಾಂಪಿಯನ್ಶಿಪ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ವಿಜೇತರನ್ನು ಐಟಿಸಿ ವಾವ್ ವತಿಯಿಂದ ಸನ್ಮಾನಿಸಲಾಯಿತು. ಬಿಎಸ್ಡಬ್ಲ್ಯೂಎಂಎಲ್ ಸಿಇಒ ಆಗಿರುವ ಶ್ರೀ ಕರಿಗೌಡ ಅವರು ಮುಖ್ಯ ಅತಿಥಿಗಳಾಗಿ ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. ಪ್ರತಿಷ್ಠಿತ ಐಟಿಸಿ ಲಿಮಿಟೆಡ್ ಸಂಸ್ಥೆಯು ಇಂದು ಬೆಂಗಳೂರಿನ ಬಿಆರ್ ಅಂಬೇಡ್ಕರ್ ಆಡಿಟೋರಿಯಂನಲ್ಲಿ ಸಮಾಗಮ್ ಐಟಿಸಿ ವಾವ್ ಗ್ರೀನ್ ಅವಾರ್ಡ್ಸ್ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಯೋಜಿಸಿತ್ತು. ಈ ಕಾರ್ಯಕ್ರಮದಲ್ಲಿ ಪರಿಣಾಮಕಾರಿ ತ್ಯಾಜ್ಯ ವಿಂಗಡಣೆ, ಮರುಬಳಕೆ ಮತ್ತು ಜವಾಬ್ದಾರಿಯುತ ತ್ಯಾಜ್ಯ ನಿರ್ವಹಣಾ ಪದ್ಧತಿಗಳ ಮೂಲಕ ಸ್ವಚ್ಛ ಭಾರತ ಅಭಿಯಾನಕ್ಕೆ ಮಹತ್ವದ ಕೊಡುಗೆ ನೀಡಿದ ವಿದ್ಯಾರ್ಥಿಗಳು, ಶಿಕ್ಷಣ ಸಂಸ್ಥೆಗಳು, ಒಣತ್ಯಾಜ್ಯ ಸಂಗ್ರಹಕಾರರು, ನಿವಾಸಿ ಕ್ಷೇಮಾಭಿವೃದ್ಧಿ ಸಂಘಗಳು ಮತ್ತು ಕಾರ್ಪೊರೇಟ್ ಸಂಸ್ಥೆಗಳನ್ನು ಗೌರವಿಸಲಾಯಿತು. ಐಟಿಸಿಯ ಪ್ರಮುಖ Well Being Out of Waste I T C WOW ಯೋಜನೆಯ ಭಾಗವಾಗಿ ಈ ಸಮಾರಂಭವು ನಡೆಯಿತು. ಈ ಯೋಜನೆಯು ಮೂಲದಲ್ಲೇ ತ್ಯಾಜ್ಯ ವಿಂಗಡಣೆಯನ್ನು ಉತ್ತೇಜಿಸುವುದು, ಮರುಬಳಕೆಯ ಪರಿಸರ ವ್ಯವಸ್ಥೆಯನ್ನು ಬಲಪಡಿಸುವುದು ಮತ್ತು ಸುಸ್ಥಿರ ತ್ಯಾಜ್ಯ ನಿರ್ವಹಣೆಯಲ್ಲಿ ಸಮುದಾಯದ ಪಾಲ್ಗೊಳ್ಳುವಿಕೆಯನ್ನು ಹೆಚ್ಚಿಸುವ ಮೂಲಕ ದೊಡ್ಡ ಮಟ್ಟದಲ್ಲಿ ಬದಲಾವಣೆಯನ್ನು ಉಂಟು ಮಾಡುವತ್ತ ಗಮನ ಹರಿಸುತ್ತದೆ. ಈ ಸಮಾರಂಭದಲ್ಲಿ ಬಿಎಸ್ಡಬ್ಲ್ಯೂಎಂಎಲ್ ಸಿಇಒ ಆಗಿರುವ ಶ್ರೀ ಕರಿಗೌಡ ಐಎಎಸ್ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಇವರೊಂದಿಗೆ ಗೌರವಾನ್ವಿತ ಅತಿಥಿಗಳಾಗಿ ಕರ್ನಾಟಕದ ಕೇಂದ್ರೀಯ ವಿದ್ಯಾಲಯ ಸಂಘಟನೆಯ ಉಪ ಆಯುಕ್ತರಾದ ಶ್ರೀ ಶೇಖ್ ತಾಜುದ್ದೀನ್, ಡಿಪಿಎಸ್ ಬೆಂಗಳೂರು, ಮೈಸೂರು ಮತ್ತು ಸ್ಕೂಲ್ ಆಫ್ ಇಂಡಿಯಾದ ಮುಖ್ಯ ಆಡಳಿತಾಧಿಕಾರಿ ಶ್ರೀ ಆತಿಕ್ ಅನ್ವರ್ ಮತ್ತು ಐಟಿಸಿ ಲಿಮಿಟೆಡ್ನ ಪಿಎಸ್ಪಿಡಿ ಡಿಜಿಎಂ ಶ್ರೀ ಎಸ್ ಎನ್ ಉಮಾಕಾಂತ್ ಉಪಸ್ಥಿತರಿದ್ದರು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಆವೃತ್ತಿಯ ಈ ಚಾಂಪಿಯನ್ಶಿಪ್ ಅಭೂತಪೂರ್ವ ಪ್ರತಿಕ್ರಿಯೆಯನ್ನು ಕಂಡಿದ್ದು, ಒಂದು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಸಕ್ರಿಯವಾಗಿ ಭಾಗವಹಿಸಿದ್ದಾರೆ ಮತ್ತು ಮರುಬಳಕೆಗಾಗಿ ಅಂದಾಜು ಒಂದು ಸಾವಿರ ಮೆಟ್ರಿಕ್ ಟನ್ ಒಣತ್ಯಾಜ್ಯವನ್ನು ಒಟ್ಟಾಗಿ ಸಂಗ್ರಹಿಸಿದ್ದಾರೆ. ಬೆಂಗಳೂರು, ಮೈಸೂರು ನಗರ, ತುಮಕೂರು ಮತ್ತು ಮಾಲೂರು ಭಾಗದ ಒಟ್ಟು ಐನೂರ ಎಂಬತ್ತೈದು ಶಾಲೆಗಳು ಈ ಚಾಂಪಿಯನ್ಶಿಪ್ನಲ್ಲಿ ಪಾಲ್ಗೊಂಡಿದ್ದವು. ಅಲ್ಲದೆ ತ್ಯಾಜ್ಯ ವಿಂಗಡಣೆ ಮತ್ತು ಜವಾಬ್ದಾರಿಯುತ ವಿಲೇವಾರಿ ಪದ್ಧತಿಗಳ ಬಗ್ಗೆ ಜಾಗೃತಿ ಮೂಡಿಸುವ ಚಟುವಟಿಕೆಗಳ ಮೂಲಕ ಸುಮಾರು ನಾಲ್ಕು ಲಕ್ಷ ವಿದ್ಯಾರ್ಥಿಗಳನ್ನು ತಲುಪಲಾಗಿದೆ. ಈ ಕಾರ್ಯಕ್ರಮವು ಐಸಿಎಸ್ಇ, ಸಿಬಿಎಸ್ಇ ಮತ್ತು ಎಸ್ಎಸ್ಸಿ ಸೇರಿದಂತೆ ವಿವಿಧ ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳನ್ನು ಖಾಸಗಿ ಶಾಲೆಗಳನ್ನು ಒಗ್ಗೂಡಿಸಿದ್ದು ವಿಶೇಷವಾಗಿದೆ.
ಸಾರ್ವಜನಿಕ ನೇತೃತ್ವದ ಯೋಜನೆಯಾಗಿ ರೂಪಿಸಲಾದ ಐಟಿಸಿ ವಾವ್ ಇಲ್ಲಿಯವರೆಗೆ ಆರು ರಾಜ್ಯಗಳ ಎಪ್ಪತ್ನಾಲ್ಕು ಲಕ್ಷ ಕುಟುಂಬಗಳನ್ನು ಮತ್ತು ಎಪ್ಪತ್ತೇಳು ಲಕ್ಷ ವಿದ್ಯಾರ್ಥಿಗಳನ್ನು ತಲುಪಿದೆ. ಈ ಮೂಲಕ ಹದಿನೇಳು ಸಾವಿರದ ಒಂಬೈನೂರಕ್ಕೂ ಹೆಚ್ಚು ತ್ಯಾಜ್ಯ ಸಂಗ್ರಹಕಾರರು ಮತ್ತು ಚಿಂದಿ ಆಯುವವರಿಗೆ ಜೀವನೋಪಾಯದ ಬೆಂಬಲ ಮತ್ತು ಅಧಿಕೃತತೆಯನ್ನು ನೀಡುವ ಮೂಲಕ ಪ್ರಯೋಜನ ಒದಗಿಸಿದೆ. ಈ ಕಾರ್ಯಕ್ರಮವು ವಾರ್ಷಿಕವಾಗಿ ಅರವತ್ತೈದು ಸಾವಿರ ಮೆಟ್ರಿಕ್ ಟನ್ ಒಣ ಮರುಬಳಕೆ ಮಾಡಬಹುದಾದ ತ್ಯಾಜ್ಯವನ್ನು ಮರುಪಡೆಯಲು ಸಹಾಯ ಮಾಡಿದೆ.